ಮಸ್ಕಿ ಸಮೀಪದ ಮಾನ್ವಿ ತಾಲೂಕಿನ ಮುದ್ದನಗುಡ್ಡಿ ಗ್ರಾಮದ ಎರಡನೇ ತರಗತಿ ವಿದ್ಯಾರ್ಥಿ ಮೇಲೆ ಲೈಂಗಿಕ ಅತ್ಯಾಚಾರಗೈದ ಶಿವನಗೌಡ ಎಂಬ ಯುವಕನ ಮೇಲೆ ಕಾನೂನು ಕ್ರಮ ತೆಗೆದುಕೊಂಡು ಗಲ್ಲು ಶಿಕ್ಷೆ ವಿಧಿಸುವಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ತಾಲೂಕು ಸಮಿತಿ ಮಸ್ಕಿ, ಜಿಲ್ಲಾ ರಾಯಚೂರಿವರು ತಹಶೀಲ್ದಾರ್ ಹಾಗೂ ದಂಡಾಧಿಕಾರಿಗಳು ತಹಶೀಲ್ದಾರ್ ಕಾರ್ಯಾಲಯ ಮಸ್ಕಿ ಅವರ ಮೂಲಕ ಕರ್ನಾಟಕ ಸರ್ಕಾರದ ಗೃಹ ಸಚಿವ ಜಿ ಪರಮೇಶ್ವರ್ ಅವರ ಮುಖಾಂತರ ಮನವಿ ಪತ್ರವನ್ನ ಸಲ್ಲಿಸಿದರು. ನಂತರ ಸಂಘಟನೆಯ ಮುಖಂಡರು ದಿನಾಂಕ ಐದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನ್ವಿ ತಾಲೂಕಿನ ಮುದ್ದನಗುಡ್ಡಿ ಗ್ರಾಮದ ಎರಡನೇ ತರಗತಿ ವಿದ್ಯಾರ್ಥಿನಿ ಪೋತ್ನಾಳ್ ಗ್ರಾಮದಲ್ಲಿ ಖಾಸಗಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದು. ಪ್ರತಿ ದಿವಸದಂತೆ ವಿದ್ಯಾರ್ಥಿನಿಯು ಶಾಲಾ ವಾಹನದಲ್ಲಿ ಶಾಲೆಗೆ ಹೋಗಿ ಬರ್ತಿದ್ರು. ಆದರೆ ದಿನಾಂಕ ಐದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಅದೇ ಗ್ರಾಮದ ಶಿವನಗೌಡ ಎಂಬ ಮೂವತ್ತೆಂಟು ವರ್ಷದ ಯುವಕ ಶಾಲೆಗೆ ಹೋಗಿ ನಿಮ್ಮ ಅಪ್ಪ ಅಮ್ಮ ಕರೆದುಕೊಂಡು ಬಾ ಎಂದು ಹೇಳಿದ್ದಾರೆ ಎಂದು ಮಗುವಿಗೆ ಹೇಳಿ ಮತ್ತು ಶಾಲೆಯ ವ್ಯವಸ್ಥಾಪಕ ಮಂಡಳಿ ಅಧ್ಯಕ್ಷರು ಆ ಮಗುವನ್ನ ತಂದೆ ತಾಯಿ ಅನುಮತಿ ಇಲ್ಲದೆ ಅವರನ್ನ ವಿಚಾರಿಸದೆ ಏಕಾಏಕಿಯಾಗಿ ತಮ್ಮ ಶಾಲೆಗೆ ಬಂದಂತ ಶಿವನಗೌಡ ಎಂಬ ಯುವಕನ ಜೊತೆಗೆ ಕಳಿಸಿದ್ದಾರೆ. ಮಗುವನ್ನ ಕರೆದುಕೊಂಡು ಹೋದಂತ ಶಿವನಗೌಡ ವಿದ್ಯಾರ್ಥಿ ಮೇಲೆ ಅತ್ಯಾಚಾರ ಎಸಗಿಸಿ ವಿದ್ಯಾರ್ಥಿಯನ್ನ ನಡುದಾರಿಯಲ್ಲಿ ಬಿಟ್ಟು ಹೋಗಿದ್ದಾನೆ. ಆದ್ದರಿಂದ ಶಿವನಗೌಡ ಎಂಬ ಯುವಕನನ್ನ ಕೂಡಲೇ ಬಂಧಿಸಿ ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕೆಂದು ಸಂಬಂಧಪಟ್ಟ ಶಾಲೆ ಆಡಳಿತ ಮಂಡಳಿ ಅಧ್ಯಕ್ಷರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡು ಶಾಲೆಯ ನೋಂದಣಿಯನ್ನ ರದ್ದುಪಡಿಸಬೇಕಂತ ಒತ್ತಾಯಪಡಿಸಿದರು. Virupakshaiah Swami Salimath, N K S T V four, Raichur.